ಕಲಬುರಗಿ ನಗರದ ಎಂಎಸ್ಕೆ ಮಿಲ್ ಮುಖ್ಯ ರಸ್ತೆಯ ಸೆಂಟ್ರಲ್ ಮಾಲ್ ಎದುರುಗಡೆ ನಿರ್ಮಾಣವಾದ ಪ್ರತಿಷ್ಠಿತ ಎಕ್ಸಿ ಲೈಫ್ ಮಲ್ಟಿ ಸ್ಪೆಷಲಿಸ್ಟ್ ಆಸ್ಪತ್ರೆಯ ಉದ್ಘಾಟನೆ ಸಮಾರಂಭವನ್ನು ಅಕ್ಟೋಬರ್ ಹನ್ನೆರಡರಂದು ಭಾನುವಾರ ಹಮ್ಮಿಕೊಳ್ಳಲಾಗಿದೆ.
ಬ್ರಾಂಚ್ ಅಂತೇಳಿ ಮಾಡೋಣ ಅಂತ ಹೇಳೋದು, ಸಣ್ಣದೇನೋ ಮಾಡೋಕೆ ಹೋದ್ರೆ ದೊಡ್ಡದೇ ಆಗ್ಯದ ಅದು. ಈಗಾಗಲೇ ಸುಮಾರು ನಾಲ್ಕೂವರೆಯಿಂದ ಐದೂವರೆ ಕೋಟಿ ಮಷಿನ್ ಪರ್ಚೇಸ್ ಮಾಡಿದೆವು, K S F C loan ಕೊಟ್ಟರನ್ನ. ಅದೊಂದು ನಮ್ಮ ಸಂಸ್ಥೆ ಕಡೆಯಿಂದ ಬಿಲ್ಡಿಂಗ್ ಮಾಡ್ಕೊಂಡಿದ್ದೆವು. ತನ್ನದೇ ಆದಂಥ ಸಂಸ್ಥೆ, ಅದು ಸ್ವಂತ ಬಿಲ್ಡಿಂಗ್ ಮಾಡಿದ್ದು. ಅದಕ್ಕೆ ಈ ಉದ್ದೇಶ ಏನು ಅಂದ್ರೆ, ಈ ಭಾಗ ಆಗಲಿ, ನಮ್ಮ ಜನರಾಗಲಿ, ಹಿಂದುಳಿದ ಜನ ಆಗಲಿ, ನಾವೆಲ್ಲರೂ ಸೋಲಾಪುರ, ಹೈದರಾಬಾದ್ ಓಡೋಗ್ತಾ ಇದ್ವಿ. ಅದು ರೂಕಾಸ್ಬೇಕು, ಅದು ಮಾಡಬೇಕು. ಸೋಲಾಪುರದಾಗ ನಮ್ಮ ವಿದ್ಯಾರ್ಥಿ ಪೇಷಂಟೇ ಇದ್ದಾರೆ, ನಮ್ಮ ವಿದ್ಯಾರ್ಥಿಗಳು ಇದ್ದಾರೆ ಹುಡುಗರಲ್ಲಿ. ಹೈದರಾಬಾದು ನಮ್ಮ ಇದೆ ಸರ್, ಭಾಳ ಭಾಳ ಇಲ್ಲಿಗೆ ಬರ್ತಾರೆ, ಅಲ್ಲೇ ಮಾಡ್ರಿ ಅಂದ್ರೆ ಒಂದು ಯಾಕೆ ಆಸ್ಪತ್ರೆ ಓಪನ್ ಮಾಡಬಾರ್ದು ಅಂತ ಸುಮಾರು ನಾಲ್ಕು ವರ್ಷ ಹಿಂದೆ ಸ್ಟಾರ್ಟ್ ಮಾಡಿದ್ದೆವು. ಈಗ ಸಂಪೂರ್ಣ ಮುಗಿದಿದೆ. ಈಗ ಹನ್ನೆರಡನೇ ತಾರೀಕು ಉದ್ಘಾಟನೆ ಇದೆ. ಮತ್ತು ಒಂದು ಸಲ ಪೇಷಂಟ್ ಎಂಟ್ರಿ ಆದರೆ ಎಲ್ಲ ಡಿಪಾರ್ಟ್ಮೆಂಟ್ಗೂ ಅಲ್ಲೇ ಚಾನ್ಸ್ ಕೊಡ್ತೀವಿ. ಒಂದಲ್ಲ, ಎಕ್ಸ್ರೇ ಇರ್ಬೋದು, ಆರ್ಥೋಪೆಡಿಕ್ ಇರ್ಬೋದು, ಇರ್ಬೋದು ಪೆಡಿಯಾಟ್ರಿಕ್ ಇರ್ಬೋದು, ಎಲ್ಲನೂ ಎಲ್ಲ ಡಾಕ್ಟರ್ಗಳಿಗೂ ಒಂದೊಂದು ಟೈಮ್ ಕೊಟ್ಟು ಅರೇಂಜ್ಮೆಂಟ್ ಮಾಡಿದೆವು. ಈಗ ಜಾಸ್ತಿ ಮೆಡಿಕಲ್ ಅವರಿಬ್ಬರೇ ಇದ್ದಾರೆ. ಮ್ಯಾನೇಜಿಂಗ್ ಡೈರೆಕ್ಟರ್ ಅಂತ ಮಗಳಿಗೆ ಒಪ್ಪಿಸಿದೆವು. ಅವರು ಅವರ ಒಂದು ಹೇಳಿದೆವು, ಎಲ್ಲದಕ್ಕೆ ಹಣ ಇಂಪಾರ್ಟೆಂಟ್ ಅಲ್ಲ, ಹಣ ಬರ್ತಾವ, ಹಣ ಹೋಗ್ತಾವ. ಬಟ್ ನಾವು ಸಮಾಜಕ್ಕೆ ಏನು ಮಾಡಬೇಕು, ಗುಲ್ಬರ್ಗಕ್ಕೆ ಏನು ಮಾಡಬೇಕು ಅನ್ನೋದೊಂದು ತಲೆ ಇತ್ತು. ಅದನ್ನು ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಎಷ್ಟು ಮಟ್ಟಿಗೆ ಸಕ್ಸಸ್ ಅಂತ ಗೊತ್ತಿಲ್ಲ. ಅದು ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಅದು ತಮ್ಮೆಲ್ಲರ ಪೇಪರ್ದವರಾಗಲಿ, ಮೀಡಿಯಾದವರಾಗಲಿ ಕೋಆಪ್ರೇಷನ್ ಭಾಳ ಇಂಪಾರ್ಟೆಂಟ್.
ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಗಳಿಗೆ.
ಎಲ್ಲರಿಗೂ ಕೊಡ್ತೀವಿ. ಬಿ ಪಿ ಎಲ್ ಅದ, ಈಗ ಯಶಸ್ವಿ ಅದ, ಅಟಲ್ ಬಿಹಾರಿ ವಾಜಪೇಯಿ ಪ್ರೋಗ್ರಾಮ್ ಅದ. ಈ ಸೆಂಟ್ರಲ್ ಫಂಡ್ ಏನವ ಅಥವಾ ಸ್ಟೇಟ್ ಫಂಡ್ ಏನವ, ಎಷ್ಟು ಸಾಧ್ಯ ಆಯಿತು ಅಷ್ಟು ಉಪಯೋಗ ಮಾಡಕ್ಕೆ ಕೊಡ್ತೇವ್ರಿ ಚಾನ್ಸಸ್. ನಮಗೆ ಬರಬೇಕು ಅನ್ನೋದು ಆ ದುರಾಲೋಚನೆ ಇಲ್ಲ ನಮ್ಮಲ್ಲಿ. ಅದು ಮಾಡೋಕ್ಕೂ ಹೋಗಲ್ಲ ನಾವು. ಯಾಕಂದ್ರೆ ನಮ್ಗೆ ಇರೋಕೆ ಒಬ್ಬಳೇ ಮಗಳು, ಆಕಿಗೆ ಏನು ಬೇಕು ಒಟ್ಟೆಲ್ಲ ಅದ. ಆಕಿಂದು ಉದ್ದೇಶ ಏನು, ನಾವು ಸರ್ವ್ ಮಾಡಬೇಕು, ಪೇಷಂಟ್ ಸರ್ವಿಸ್ ಮಾಡಬೇಕು, ಆದಷ್ಟು ಮಟ್ಟಿಗೆ ಗರೀಬರಿಗೆ ಹೆಲ್ಪ್ ಮಾಡ್ಬೇಕು ಎಂಬ ಒಂದು ಮೋಟೋ ಆಕಿಂಬಲ್ಲಿದೆ. ಆಕಿಗೆ ನಾವು ಪುಷ್ ಕೊಡ್ತಾ ಇದ್ವಿ ಅಷ್ಟೇ, ಮಾಡಮ್ಮ.
सभी को नमस्कार। मैं डॉक्टर प्रिया प्रिया गदगी, ऑक्सी लाइफ के हॉस्पिटल की तरफ से।
In the capacity of managing director. हमारा सौ बेड का हॉस्पिटल है गुलबर्गा सेंट्रल बस स्टैंड के सामने। हमारे पास मल्टी स्पेशलिटी, सुपर स्पेशलिटी दोनों सर्विसेज अवेलेबल है। डायग्नोस्टिक सर्विसेज में एक्सरे से लेके सीटी स्कैन तक हर एक सर्विसेज हम लोग प्रोवाइड कर रहे हैं। Twenty four seven emergency services है हमारे पास। वेल इक्विप्ड, हाईटेक सभी इंस्ट्रूमेंट्स और इक्विप मेडिकल इक्विपमेंट्स अवेलेबल है और they are very good qualified and uh, super speciality as well as uh, doctors available with us. Being a radiologist, हम लोग uh, हर एक डिपार्टमेंट को uh, हम लोग हर डिपार्टमेंट के सपोर्ट में है। हम लोग हर चीज़ को सबसे पहले डायग्नोज करते हैं, तो हम लोग हर एक चीज़ के लिए हमने हर एक फैसिलिटीज़ को अवेलेबल रखा है, चाहे वो एक्सरे हो, अल्ट्रासाउंड हो या सीटी स्कैन हो। डायलिसिस यूनिट भी है और सिक्सटीन बेडेड का आईसीयू है, तीन ऑपरेशन थिएटर्स है, गायनेक पीडियाट्रिक्स का डिपार्टमेंट सेपरेट है।
और कोई बाहर के डॉक्टर्स विजिट करेंगे या नहीं?
यस, बाहर के डॉक्टर्स विजिट करेंगे सर। हमारा हमने ऑलरेडी बातचीत चालू है, तो जैसे इनॉग्रेशन स्टार्ट होगा, हम लोग फर्स्ट नवंबर से ऑपरेशनल है और बाहर के डॉक्टर्स विजिट करेंगे।